ಹಾಯ್ ಹಲೋ ಸ್ನೇಹಿತರೆ, welcome back to my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಕೊನೆವರೆಗೂ ನೋಡಿ, ಲೈಕ್ ಮಾಡಿ. ಸ್ನೇಹಿತರೆ, ಇವತ್ತು ನಾನು ಒಂದು ತುಂಬ ಇಂಪಾರ್ಟೆಂಟ್ ಆಗಿರೋ ವಿಚಾರದ ಬಗ್ಗೆ ಮಾತಾಡ್ತಾ ಇದ್ದೇನೆ. ಅಂದರೆ ಅದು ಏನಪ್ಪ ಅಂತಂದರೆ ಕರುಂಗಲಿ ಮಾಲೆ. ಎಲ್ಲಿ ನೋಡಿದರೂ ಇವಾಗ ಕರುಂಗಲಿ ಮಾಲೆದೇ ವಿಷಯ ಮಾತುಕತೆ. ನೀವು ಇನ್ಸ್ಟಾಗ್ರಾಮಲ್ಲಿ ನೋಡಿ, ಯೂಟ್ಯೂಬಲ್ಲಿ ನೋಡಿ, ಫೇಸ್ಬುಕ್ಕಲ್ಲಿ ನೋಡಿ, ಎಲ್ಲಿ ನೋಡಿದರೂ ಕರುಂಗಲಿ ಮಾಲೆಯ ವಿಚಾರವೇ ಇರುತ್ತದೆ. ಎಲ್ಲ ಸೆಲೆಬ್ರಿಟಿಗಳು ಧರಿಸಿದ್ದಾರೆ, ಜಪಮಾಲೆಯಾಗಿ ಉಪಯೋಗಿಸ್ತಾ ಇದ್ದಾರೆ, ತಮ್ಮ ಕೈಯಲ್ಲಿ ಧರಿಸ್ತಾ ಇದ್ದಾರೆ, ಕುತ್ತಿಗೆಯಲ್ಲಿ ಹಾಕ್ಕೊಂಡಿದ್ದಾರೆ. ಅವರ ನೆಗೆಟಿವ್ ಎನರ್ಜಿ ಎಲ್ಲ ಪಾಸಿಟಿವ್ ಆಗ್ತಾ ಇದೆ, ಜೀವನದಲ್ಲಿ ತುಂಬ ಮೇಲೆ ಬರ್ತಾ ಇದ್ದಾರೆ ಅನ್ನೋ ವಿಷಯ ಸೋಷಿಯಲ್ ಮೀಡಿಯಾ ತುಂಬ ಎಲ್ಲ ನಡೀತಾ ಇದೆ. ಬನ್ನಿ ಸ್ನೇಹಿತರೆ, ನಾವು ಕರುಂಗಲ ಮಾಲೆ ಎಂದರೇನು, ಅದರ ಯಾವ ರೀತಿ ವರ್ಕ್ ಆಗುತ್ತೆ, ಯಾರೆಲ್ಲ ಧರಿಸ್ಬೋದು, ಅದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಳ್ಳೋಣ ಈ ವಿಡಿಯೋದಲ್ಲಿ. ಇನ್ನು ತಡ ಮಾಡೋದು ಬೇಡ, ಬನ್ನಿ. ಕರುಂಗಲಿ ಮಾಲೆ ಎಂದರೇನು? ಕರುಂಗಲಿ ಮಾಲೆ ಎಂದರೆ ಇದು ಎಂಬನಿ ವುಡ್ ಮಾಲೆ ಎನ್ನುತ್ತಾರೆ. ಕರುಂಗಲಿ ಅಥವಾ ಕಪ್ಪು ಎಂಬೋನಿ ಮರದಿಂದ ರಚಿಸಲಾದ ಮಣಿಗಳ ಪವಿತ್ರ ದಾರವಾಗಿದೆ ಇದು. ಹಿಂದೂ ಸಂಪ್ರದಾಯದಲ್ಲಿ ಪ್ರಾರ್ಥನೆ, ರಕ್ಷಣೆ, ಧ್ಯಾನ ಮತ್ತು ಆಧಾರ ಸ್ತಂಭಿತ ಆಧ್ಯಾತ್ಮಿಕ ಕರೆಯ ಸಂಕೇತವಾಗಿ ಕರುಂಗಲಿ ಮಾಲೆಯನ್ನು ಧರಿಸಲಾಗುತ್ತದೆಯಂತೆ. ಇದರ ಸೂಕ್ಷ್ಮ ಮತ್ತು ಪ್ರಬಲ ಶಕ್ತಿಯ ಭಕ್ತರು ಮತ್ತು ಸಮಗ್ರ ಯೋಗಕ್ಷೇಮ ಬಯಸುವವರಲ್ಲಿ ಇದನ್ನು ನೆಚ್ಚಿನದಾಗಿ ಮಾಡುತ್ತದೆಯಂತೆ. ಸ್ನೇಹಿತರೆ, ಈಗ ಈ ಮಾಲೆಯ ಪ್ರಯೋಜನಗಳು ಏನು ಅಂತ ತಿಳಿಯೋಣ ಬನ್ನಿ. ಒಂದು, ಆಧ್ಯಾತ್ಮಿಕ ರಕ್ಷಣೆ ಅಂದರೆ ನಕಾರಾತ್ಮಕ ಶಕ್ತಿಯನ್ನು ನಮ್ಮ ದೇಹದಿಂದ ತೆಗೆದು ಹಾಕುತ್ತದೆಯಂತೆ. ಇದರ ಮೂಲಕ ಆಧ್ಯಾತ್ಮಿಕ ರಕ್ಷಣೆ ಮಾಡುತ್ತದೆ ಅಂತ ಹೇಳಲಾಗುತ್ತದೆ. ಎರಡು, ಆಶೀರ್ವಾದ ಮತ್ತು ದೈವಿಕ ರಕ್ಷಣೆ. ಸಾಂಪ್ರದಾಯಿಕವಾಗಿ ಶಿವನೊಂದಿಗೆ ಸಂಬಂಧ ಹೊಂದಿದೆ ಈ ಮಣಿಗಳು ಅಂತ ಹೇಳಲಾಗುತ್ತದೆ. ಮೂರು, ಧ್ಯಾನ ಮತ್ತು ಶಾಂತತೆಯನ್ನು ಹೆಚ್ಚಿಸುತ್ತದೆಯಂತೆ. ಇದನ್ನು ಧರಿಸುವುದರಿಂದ ನಮ್ಮ ಮನಸ್ಸಿನಲ್ಲಿ ಧ್ಯಾನ ಮತ್ತು ಶಾಂತತೆ ಬಗ್ಗೆ ಹೆಚ್ಚಿನ ಒಲವು ತೋರಿಸುವ ರೀತಿ ಆಗುತ್ತದೆಯಂತೆ. ನಾಲ್ಕು, ಮಾನಸಿಕ ಸ್ವಸ್ಥತೆಯನ್ನು ತೀಕ್ಷ್ಣಗೊಳಿಸುತ್ತದೆ, ಗೊಂದಲಗಳನ್ನು ಕಡಿಮೆ ಮಾಡುತ್ತದೆ ಮತ್ತು ಸ್ಮರಣ ಶಕ್ತಿಗಳನ್ನು ಹೆಚ್ಚಿಸುತ್ತದೆಯಂತೆ. ಅಂದರೆ ಸ್ನೇಹಿತರೆ, ಮಾನಸಿಕ ಸ್ಥಿಮತೆ ನಮಗೆ ತೀಕ್ಷ್ಣಗೊಳಿಸುತ್ತದೆ ಅಂತೆ. ಆಮೇಲೆ ನಮ್ಮ ಮನಸ್ಸಲ್ಲಿ ಏನಾದರೂ ಗೊಂದಲ ಇದ್ದರೆ ಅದನ್ನು ಕಡಿಮೆ ಮಾಡಿಬಿಟ್ಟು ನಮ್ಮ ನೆನಪಿನ ಶಕ್ತಿಯನ್ನು ಹೆಚ್ಚಿಸುತ್ತದೆ ಅಂತೆ ಇದು. ಜ್ಯೋತಿಷ್ಯ ಬೆಂಬಲ ಮತ್ತು ಶಕ್ತಿ ಸಮತೋಲನವನ್ನು ಮಾಡಿ ಗ್ರಹಗಳಾದ ಮಂಗಳ, ಶನಿ, ರಾಹು ಮತ್ತು ಕೇತುವಿನ ಋಣಾತ್ಮಕ ಪರಿಣಾಮವನ್ನು ಇದನ್ನು ಧರಿಸುವುದರಿಂದ ತಗ್ಗಿಸುತ್ತದೆ ಅಂತೆ. ವಿಶೇಷವಾಗಿ ಸಾಡೆ ಸಾತಿ ಸಮಯದಲ್ಲಿ ಅತ್ಯಂತ ಪ್ರಬಲವಾಗಿ ಇದು ಕೆಲಸವನ್ನು ಮಾಡುತ್ತದೆ ಅಂತ ಹೇಳಲಾಗುತ್ತದೆ. ದೈಹಿಕ ಮತ್ತು ಮಾನಸಿಕ ಆರೋಗ್ಯದಿಂದ ಅನೇಕ ಪ್ರಯೋಜನಗಳಿದೆ ಇದನ್ನು ಧರಿಸುವುದರಿಂದ ಅಂತ ಹೇಳುತ್ತಾರೆ. ಆರೋಗ್ಯದ ಬಗ್ಗೆ ತಿಳಿಯಬೇಕೆಂದರೆ ಅಧಿಕ ರಕ್ತದೊತ್ತಡ, ಹೃದಯ ಆರೋಗ್ಯವನ್ನು ಇದು ನಿಯಂತ್ರಿಸುತ್ತದಂತೆ ಮತ್ತು ಮೂಳೆ ಹಾಗೂ ರೋಗ ನಿರೋಧಕ ಶಕ್ತಿಯನ್ನು ಬಲಪಡಿಸುತ್ತದೆಯಂತೆ. ಒತ್ತಡ ಮತ್ತು ಆತಂಕಗಳನ್ನು ನಿವಾರಿಸಿ ನಾವು ಮಾನಸಿಕವಾಗಿ ಸ್ಥೀಮಿತವಾಗಿ ಇರುವಂತೆ ನೋಡಿಕೊಳ್ಳುತ್ತದೆಯಂತೆ. ಚರ್ಮ ಸಮಸ್ಯೆಯನ್ನು ನಿವಾರಿಸುತ್ತದೆಯಂತೆ. ನಿದ್ರೆಯ ಗುಣಮಟ್ಟವನ್ನು ಸುಧಾರಿಸುತ್ತದೆ. ಅರಿವು ಮತ್ತು ಭಾವನಾತ್ಮಕ ವರ್ಧನೆಯಾಗುವಂತೆ ನೋಡಿಕೊಳ್ಳುತ್ತದೆಯಂತೆ. ವೃತ್ತಿ, ಹಣಕಾಸು ಮತ್ತು ವೈಯಕ್ತಿಕ ಬೆಳವಣಿಗೆಗೆ ಸಹಾಯವಾಗುತ್ತದೆಯಂತೆ. ನರಗಳಿಗೆ ವಿಶ್ರಾಂತಿ ನೀಡುತ್ತದೆಯಂತೆ. ಜೀರ್ಣಕ್ರಿಯೆಗೂ ಸಹ ಸಹಾಯ ಮಾಡುತ್ತದೆ ಅಂತ ಹೇಳಲಾಗಿದೆ. ಸ್ನೇಹಿತರೆ, ಇಷ್ಟೆಲ್ಲ ಪ್ರಯೋಜನಗಳು ಈ ಎಂಬನಿ ಮರದಿಂದ ತಯಾರಿಸಿದ ಕರಂಗಲಿ ಮಾಲೆಯಿಂದ ಆಗುತ್ತೆ ಅಂತ ಹೇಳಲಾಗುತ್ತೆ. ಸ್ನೇಹಿತರೆ, ಈ ಮಾಲೆ ಏನು ಪ್ರಯೋಜನ, ಅದು ಹೇಗೆ ತಯಾರಿಸ್ತಾರೆ ಅಂತ ತಿಳ್ಕೊಂಡ್ವಿ. ಈ ಮಾಲೆಯನ್ನು ಬಳಸುವುದು ಹೇಗೆ ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ. ಒಂದು, ಧ್ಯಾನ ಮತ್ತು ಜಪ ಮಾಡುವಾಗ ವಿದ್ಯುತ್ ಪೂಜೆಯಲ್ಲಿ ಕುತ್ತಿಗೆಗೆ ಅಥವಾ ಮಣಿಕಟ್ಟಿನ ಮೇಲೆ ಧರಿಸಿ ಇದನ್ನು ಬಳಸಬಹುದು. ಎರಡು, ಗುಣಪಡಿಸಿ ಪರಿಹಾರವಾಗಿ ರಾತ್ರಿಯಿಡೀ ಮಾಲೆಯನ್ನು ನೀರಿನಲ್ಲಿ ನೆನೆಸಿ ಚರ್ಮದ ಕಾಯಿಲೆಗಳನ್ನು ಮತ್ತು ಸಣ್ಣ ಆಂತರಿಕ ವಿಷಕ್ಕೆ ಈ ನೀರನ್ನು ಬಳಸಬಹುದು ಅಂತ ಹೇಳಲಾಗುತ್ತದೆ. ಜ್ಯೋತಿಷ್ಯ ಪರಿಹಾರ ಸವಾಲಿನ ಗ್ರಹಗಳ ಅವಧಿಯಲ್ಲಿ ಸೂಕ್ತವಾದ ಬಳಕೆಗಾಗಿ ಜ್ಯೋತಿಷ್ಯಕಾರರನ್ನು ಸಂಪರ್ಕಿಸಬಹುದಾಗಿದೆ. ದೈನಂದಿನ ರಕ್ಷಣೆ ಎಲ್ಲ ವಯಸ್ಸಿನವರು ಧರಿಸಬಹುದು ಮತ್ತು ರಕ್ಷಣೆ ಮತ್ತು ಸಮಗ್ರ ಪ್ರಯೋಜನಕಾರಿಯಾಗಿದೆ ಎಂದು ಹೇಳಲಾಗಿದೆ. ಅಷ್ಟೇ ಅಲ್ಲದೆ ಇದನ್ನು ಪ್ರತಿದಿನವೂ ಧರಿಸಬಹುದು ಅಂತ ಕೂಡ ಹೇಳಲಾಗುತ್ತದೆ. ಸ್ನೇಹಿತರೆ, ಈ ಮರದ ಬಗ್ಗೆ, ಈ ಮಣಿ ಬಗ್ಗೆ ಇಷ್ಟೆಲ್ಲ ಉಲ್ಲೇಖಗಳು ಇದ್ದಾವೆ ಅಂತ ಹೇಳ್ತಾರೆ. ಈ ಮರ 100 ವರ್ಷಗಳ ಹಳೆಯದಾದ ಮರದಿಂದ ಈ ಮಣಿ ಸರವನ್ನು ತಯಾರಿಸ್ತಾರೆ ಅಂತ ಹೇಳಲಾಗುತ್ತದೆ ಮಾಲೆಯನ್ನು. ಆದರೆ ಇದೆಲ್ಲ ಅವರವರ ನಂಬಿಕೆಗೆ ಬಿಟ್ಟ ವಿಚಾರ ಅಂತ ಹೇಳ್ಬಹುದು. ನಾನು ಕೂಡ ಇದನ್ನು ತರಿಸಿದ್ದೀನಿ ನೋಡಿ. ಇದರಲ್ಲಿ ಈ ರೀತಿ ಬರುತ್ತೆ ಒಂದು ಜಪಮಾಲೆ, ಅದರ ಸರ್ಟಿಫೈಡ್ ಕಾಪಿ ಇದೆ. ಹಾಗೆ ಈ ರೀತಿ ವೆಲ್ ಪ್ಯಾಕ್ಡ್ ಆಗಿ ಕಳಿಸ್ತಾರೆ ಕೊರಿಯರಲ್ಲಿ. ತುಂಬ ಚೆನ್ನಾಗಿದೆ ಒರಿಜಿನಲ್ಲು. ನಾನು ಡಿವೈನ್ ಇಂದು ವೆಬ್ಸೈಟಲ್ಲಿ ತರಿಸಿದೆ. ಇದು ನಿಮಗೆ ನಂಬಿಕೆಗೆ ಬಿಟ್ಟ ವಿಚಾರ ಸ್ನೇಹಿತರೆ. ನಿಮಗೆ ಆಧ್ಯಾತ್ಮಿಕತೆಗೆ ಒಲವಿದ್ದರೆ ದಯವಿಟ್ಟು ತರಿಸ್ಕೊಂಡು ಹಾಕ್ಕೊಳ್ಳಿ ಅಂತ ನಾನು ಹೇಳಬಲ್ಲೆ. ಆದರೆ ನಿಮ್ಮ ನಂಬಿಕೆಗೆ ಬಿಟ್ಟ ವಿಚಾರ, ಬೇಕಂದರೆ ತೊಗೊಂಡು ಹಾಕ್ಕೊಳ್ಳಿ, ಒಳ್ಳೆಯದಾಗಲಿ ಅನ್ನೋದೇ ನನ್ನ ಭಾವನೆ. ಆದರೆ ಮೋಸ ಹೋಗಬೇಡಿ, ಒಳ್ಳೆಯ ಹಾಗೂ ಯಾವುದು ಮೋಸ ಹೋಗದೆ ಸರಿಯಾದ ರೀತಿಯಲ್ಲಿ ಸರಿಯಾದ ವೆಬ್ಸೈಟಲ್ಲಿ ಖರೀದಿಸಿ ಅಂತ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಆನ್ಲೈನಲ್ಲಿ ಇದು ಟ್ರೆಂಡಿಂಗಲ್ಲಿರೋದ್ರಿಂದ ಅನೇಕ ಫೇಕ್ ವೆಬ್ಸೈಟ್ಗಳು ಸಹ ಓಪನ್ ಆಗಿದ್ದಾವೆ. ದಯವಿಟ್ಟು ಯಾರೂ ಮೋಸ ಹೋಗಬೇಡಿ. ಯಾವುದು ಸರಿಯಾದ ವೆಬ್ಸೈಟ್ ಅಂತ ವಿಚಾರಿಸಿ ನಾಲ್ಕು ಕಡೆ ನೋಡಿ ನೀವು ಬೇಕಾದರೆ ತರಿಸ್ಕೊಳ್ಳಿ ಸ್ನೇಹಿತರೆ ಅಂತ ಹೇಳ್ತಾ, ಅದು ನಿಮ್ಮ ನಂಬಿಕೆಗೆ ಬಿಟ್ಟ ವಿಚಾರ. ಹೀಗೆ ಹೇಳುತ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು ಸ್ನೇಹಿತರೆ.